ಕನ್ನಡ ವರ್ಣಮಾಲೆ. ವರ್ಣಮಾಲೆ ಎಂದರೇನು? ಸ್ವರಗಳ ಅಥವಾ ಅಕ್ಷರಗಳ ಕ್ರಮಬದ್ಧವಾದ ಜೋಡಣೆಗೆ ವರ್ಣಮಾಲೆ ಎಂದು ಕರೆಯುವರು. ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಅವು ಯಾವುವೆಂದರೆ ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ, ಅಂ, ಅಹ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಇವು ಕನ್ನಡ ವರ್ಣಮಾಲೆಯಲ್ಲಿರುವಂಥ ಅಕ್ಷರಗಳು. ಈ ವರ್ಣಮಾಲೆಯಲ್ಲಿ ಮೂರು ವಿಧಗಳು. ಅವು ಯಾವುವೆಂದರೆ ಸ್ವರಗಳು, ಯೋಗವಾಹಕಗಳು, ವ್ಯಂಜನಗಳು. ಸ್ವರಗಳು ಅಂದರೆ ಆ ಇಂದ ಅಹಾದವರೆಗೆ ಇರುವಂಥ ಅಕ್ಷರಗಳನ್ನು ಸ್ವರಗಳು, ಕ ಇಂದ ಳವರೆಗೂ ಇರುವಂಥ ಅಕ್ಷರಗಳನ್ನು ವ್ಯಂಜನಗಳು ಅಂತ ಕರೀತಾರೆ. ಸ್ವರಗಳು ಅಂದರೆ ಆ ಇಂದ ಔವರೆಗೆ ಇರುವಂಥ 13 ಅಕ್ಷರಗಳನ್ನು ಸ್ವರಗಳು ಅಂತಾರೆ. ಈ ಅಂ ಅಹವನ್ನು ಬಿಟ್ಟು ಸ್ವತಂತ್ರವಾಗಿ ಅಥವಾ ಸರಳವಾಗಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳನ್ನು ಸ್ವರಗಳು ಅಂತ ಕರೀತಾರೆ. ಆ ಸ್ವರಗಳಲ್ಲೂ ಕೂಡ ಎರಡು ವಿಧಗಳಿದಾವೆ, ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಹ್ರಸ್ವ ಸ್ವರ ಅಂತಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವಂಥವು. ಫಾರ್ ಎಕ್ಸಾಂಪಲ್ ಅ, ಇ, ಉ, ರು, ಎ, ಓ ಇವನ್ನ ಹ್ರಸ್ವ ಸ್ವರ ಅಂತ ಕರಿತೀವಿ. ಕಡಿಮೆ ಸಮಯದಲ್ಲಿ ಉಚ್ಚರಿಸ್ತೀವಿ ಅದನ್ನು, ಹ್ರಸ್ವ ಸ್ವರಗಳು. ಇನ್ನು ದೀರ್ಘ ಸ್ವರ ಅಂದರೆ ಆ, ಇ, ಉ, ಎ, I, O, ಔ ಈ ಅಕ್ಷರಗಳನ್ನು ದೀರ್ಘ ಸ್ವರಗಳು ಅಂತ ಕರಿತೀವಿ. ಇನ್ನು ಈ ಅಂ ಅಹವನ್ನು ಯೋಗವಾಹಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ಯೋಗವಾಹಗಳು. ಅಮ್ಮನ್ನ ಅನುಸ್ವಾರ ಅಂತ ಕರಿತೀವಿ, ಅನುಸ್ವಾರ. ಅಹಾವನ್ನ ವಿಸರ್ಗ ಅಂತ ಕರಿತೀವಿ. ಇದು ಸ್ವರಗಳ ವಿಂಗಡಣೆ. ಇನ್ನು ವ್ಯಂಜನಗಳಲ್ಲಿ ಬರೋದಾದರೆ ಈ ಗುಂಪುಗಳನ್ನು ನೋಡಿದಿರಲ್ವ, ಐದೈದು ಅಕ್ಷರಗಳನ್ನು ಒಂದೊಂದು ಗುಂಪುಗಳಾಗಿ ಮಾಡಿರೋವನ್ನ ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ವರ್ಗೀಯ ವ್ಯಂಜನಗಳು ಯಾಕೆ ಅಂದರೆ ಅವನ್ನ ವರ್ಗಗಳನ್ನಾಗಿ ಮಾಡಿದ್ದಾರೆ. ಈ 9 ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ, ಯಾ ಇಂದ ಳವರೆಗೆ.
ವ್ಯಂಜನಗಳು ಅಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳು. ಉದಾಹರಣೆಗೆ ಕ ಪ್ಲಸ್ ಆ is equal to ಕ ಅಂತ ಬರಿತೀವಿ. ಅಂದರೆ ಸ್ವರಗಳ ಸಹಾಯದಿಂದ ಇವುಗಳನ್ನು ಉಚ್ಚರಿಸ್ತೀವಿ. ಇದರಲ್ಲೂ ಕೂಡ ಮೂರು ವಿಧಗಳು ಬರುತ್ತೆ. ಅವು ಯಾವುವೆಂದರೆ ಅಲ್ಪ ಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು ಮತ್ತು ಅನುನಾಸಿಕಗಳು ಅಂತ ಈ ವರ್ಗೀಯ ವ್ಯಂಜನಗಳನ್ನು ಮೂರು ವಿಧಗಳಾಗಿ ವಿಂಗಡಿಸಿದ್ದಾರೆ. ಕ, ಚ, ಟ, ತ, ಪ ಮತ್ತು ಗ, ಜ, ಡ, ದ, ಬ ಈ 10 ಅಕ್ಷರಗಳೇನಿದಾವೆ ಇವನ್ನ ಅಲ್ಪ ಪ್ರಾಣ ಅಕ್ಷರಗಳು, ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ಅಲ್ಪ ಪ್ರಾಣ ಅಕ್ಷರಗಳು ಅಂತ ಕರಿತೀವಿ. ಅದೇ ರೀತಿಯಲ್ಲಿ ಖ, ಛ, ಟ, ಥ, ಫ ಮತ್ತು ಘ, ಝ, ಢ, ಧ, ಭ. ನೋಡಿ, ಉಚ್ಚರಿಸುವಾಗಲೇ ಗೊತ್ತಾಗುತ್ತೆ ನಿಮಗೆ, ಹೆಚ್ಚು ಉಸಿರಿನಿಂದ ಉಚ್ಚರಿಸ್ತೀವಿ, ಅದಕ್ಕೆ ಇವನ್ನ ಮಹಾಪ್ರಾಣಾಕ್ಷರಗಳು ಅಂತ ಕರಿತೀವಿ. ಅದೇ ರೀತಿಯಲ್ಲಿ ನ್ಯ, ಞ, ಣ, ನ, ಮ ಈ 5 ಅಕ್ಷರಗಳನ್ನು ಮೂಗಿನ ಸಹಾಯದಿಂದ ನಾವು ಉಚ್ಚರಿಸೋದ್ರಿಂದ ಇವುಗಳನ್ನು ಅನುನಾಸಿಕ ಅಕ್ಷರಗಳು ಅಂತ ಕರಿತೀವಿ. ಮೂಗಿನ ಸಹಾಯದಿಂದ ಉಚ್ಚರಿಸುವಂಥ ಅಕ್ಷರಗಳು. ಓಕೆ, ಇನ್ನು ಅವರ್ಗೀಯ ವ್ಯಂಜನಗಳು ಅಂದರೆ ಯಾರ, ಲ, ವ, ಶ, ಶ, ಸ, ಹ, ಳ ಇವನ್ನ ಯಾವುದೇ ರೀತಿಯಾದ ಗುಂಪುಗಳನ್ನಾಗಿ ಮಾಡಿಲ್ಲ, ಹಾಗಾಗಿ ಇವು ಅವರ್ಗೀಯ ವ್ಯಂಜನಗಳು. ಇದಿಷ್ಟು ಕನ್ನಡ ವರ್ಣಮಾಲೆ ಬಗ್ಗೆ.